ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlogs. ನಾನು ರಮ್ಯಾ. ನಾನು ಇವತ್ತು ಸಂಡೇ ರೊಟೀನನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ಟಿಫನಿಗೆ ಅಂತ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಈಗ ಏಯ್ಟ್ ಫಾರ್ಟಿ ಫೈವ್ ಆಗಿದೆ ಟೈಮು. ಟಿಫನಿಗೆ ಅಂತ ಹೊರಟಿದ್ದೀವಿ. ಎಲ್ಲಿ ಸಮ್ಮು ಹೊಸ್ಕೊಬಿಟ್ಟಿದ್ದಾನೆ. ಸಮ್ಮು ಎಲ್ಲಿ? ಸಮ್ಮು ರೆಡಿಯಾಗಿ ಕೂತಿದ್ದಾನೆ. ಆ್ಯಕ್ಚುಲಿ ನಾವು ಈ ಟಿಫನಿಗೆ ಹೊರಡೋಕ್ಕೆ ಟೂ ಮಂತ್ಸಿಂದ ಪ್ಲ್ಯಾನ್ ಮಾಡೋದು ಪ್ಲ್ಯಾನ್ ಮಾಡೋದು ಮತ್ತೆ ಏನೋ ಪ್ರಾಬ್ಲಮ್ಸ್ ಆಗುತ್ತೆ. ಪ್ಲ್ಯಾನ್ ಮಾಡೋದು ಮತ್ತು ಅವತ್ತೆಲ್ಲಾದರೂ ಹೋಗ್ಬೇಕಾಗಿರುತ್ತೆ, ಇಲ್ಲ ಲೇಟ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಟೂ ಮಂತ್ಸಿಂದ ಪ್ಲ್ಯಾನ್ ಮಾಡಿ ಫೈನಲಿ ಇವತ್ತು ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತೀವಿ ಅಂತ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ, ಸರ್ಪ್ರೈಸ್ ಆಗಿ ಇಟ್ಟಿದ್ದೀನಿ. ಹಾಗೇನೆ ಪ್ರೈಸ್ ವೈಸು ವರ್ತ್ ಅಂತ ಹೇಳ್ಬೋದು. ಹಾಗೇನೆ ವೆರೈಟೀಸ್ ಜಾಸ್ತಿ ಇರುತ್ತೆ ಟಿಫನಲ್ಲಿ. ಆ್ಯಕ್ಚುಲಿ ಬೊಫೆ ಅಂತಲೇ ಹೇಳ್ಬೋದು, ಬೊಫೆ ಟಿಫನ್ ಅಂತಲೇ ಹೇಳ್ಬೋದು. ಬ್ರೇಕ್ಫಾಸ್ಟಿಗೆ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಕೂಡ ರೆಡಿ ಆಗಿದ್ದಾರೆ.
ಹಾಯ್.
ಹಸ್ಬೆಂಡ್ ಪಾಪ ಇವತ್ತು ರಜಾ ಹಾಕ್ಬೇಕಾಗತ್ತೆ. ನಮ್ಮದು ಇವತ್ತೊಂದು ಬರ್ತಡೇ ಇದೆ, ಮಧ್ಯಾಹ್ನ ಬರ್ತಡೇಗೆ ಇನ್ವೈಟ್ ಮಾಡಿದ್ದಾರೆ, ಅಲ್ಲಿಗೆ ಹೋಗಬೇಕು. ರಾತ್ರಿ ಒಂದು ರಿಸೆಪ್ಷನ್ ಇದೆ, ಅಲ್ಲಿಗೂ ಕೂಡ ಹೋಗಬೇಕು. ಫಂಕ್ಷನ್ಸ್ ಇದೆ ಇವತ್ತು, ಎರಡು ಫಂಕ್ಷನ್ ಇದೆ, ಫಂಕ್ಷನ್ ಅಟೆಂಡ್ ಮಾಡಬೇಕು. ಈಗ ಬ್ರೇಕ್ಫಾಸ್ಟಿಗೆ ಹೋಗ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನ ತೋರಿಸ್ತೀನಿ. ಹೇಗೆಲ್ಲ ಇರುತ್ತೆ ಬ್ರೇಕ್ಫಾಸ್ಟು, ಬೊಫೆ ಅಂತ ಹೇಳಿದೆ. ಆಲ್ಮೋಸ್ಟು ಮೈಸೂರಲ್ಲಿ ಬೊಫೆ ಸಿಗೋದು ತುಂಬಾನೇ ಕಷ್ಟ ಬ್ರೇಕ್ಫಾಸ್ಟಲ್ಲಿ. ಹಾಗಾಗಿ ನಾವಿವತ್ತು ಹೋಗ್ತಾ ಇದ್ದೀವಿ. ತುಂಬ ದಿನದ ಪ್ಲ್ಯಾನ್ ಇತ್ತು, ಫೈನಲಿ ಇವತ್ತು ಹೋಗ್ತಾ ಇದ್ದೀವಿ. ಹೋಗಿ ಬರ್ತೀವಿ. ಬಂದು ಹೇಗೆಲ್ಲ ಇತ್ತು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾನೆ ಶೇರ್ ಮಾಡ್ಕೋತೀನಿ. ಚೆನ್ನಾಗಿತ್ತಾ, ಹೇಗಿತ್ತು, ಕ್ವಾಂಟಿಟಿ ವೈಸ್ ಹೇಗಿತ್ತು, ಟೇಸ್ಟ್ ಹೇಗಿತ್ತು. ಮೇಯ್ನ್ ಟೇಸ್ಟು, ಟೇಸ್ಟ್ ಚೆನ್ನಾಗಿದ್ರೆ ಅಷ್ಟೇ ಚೆನ್ನಾಗಿರುತ್ತೆ. ಸಮಯ ಎಲ್ಲಿಗೆ ಹೋಗ್ತಾ ಇದೆಯಾ ಬ್ರೇಕ್ಫಾಸ್ಟಿಗೆ? ಎಲ್ಲಿಗೆ ಹೋಗ್ತಾ ಇದೆಯಾ?
Breakfast.
ಎಲ್ಲಿಗೆ? ಆಕ್ಚುಲಿ ಸಮ್ಮುಗೆ ಗೊತ್ತಿಲ್ಲ ನಾವ್ ಎಲ್ಲಿಗೆ ಬ್ರೇಕ್ಫಾಸ್ಟಿಗೆ ಹೋಗ್ತಾ ಇದೀವಿ ಅಂತ. ನೈಟ್ ಹೇಳಿದ್ವಿ ಬೇಗ ಹೋಗ್ಬೇಕು, ಇಲ್ಲಾಂದ್ರೆ ಅಲ್ಲಿ ಟಿಫನ್ ಖಾಲಿ ಆಗ್ಬಿಡುತ್ತೆ ಅಂತ. ಹಾಗಾಗಿ ಅಲಾರಾಮ್, ಅವ್ನ್ ರಾತ್ರಿ ಪೂರ್ತಿ ಮಲ್ಗಿರೋದಿರ್ಲಿ, ನಮ್ಗೆ ಮಲ್ಕೊಳ್ಳಿ ಟೈಮ್ ಆಗುತ್ತೆ, ಮಲ್ಕೊಳ್ಳಿ ಟೈಮ್ ಆಗುತ್ತೆ, ಆ ನೀವ್ ಹೋಗಲ್ವಾ ನಾಳೆ ಹೋಗಲ್ವಾ ಅಂತ ಹೇಳಿ ಹೇಳಿ ನಮ್ ಫೋನೆಲ್ಲ ಅವನೇ ಆಫ್ ಮಾಡಿಸಿ, ಆ ಮಲ್ಕೊಳ್ಳಿ ನಂಗೆ ನಿದ್ದೆ ಬರ್ತಿಲ್ಲ ಅಂತ ಹಿಂಸೆ.
ಅವನು ರಾತ್ರಿ ಪೂರ್ತಿ ಮಲಗೇ ಇಲ್ಲ.
ನೋಡಿದ್ರೆ ಬೆಳಗ್ಗೆ ಎದ್ದೇಳ್ತಾನೆ ಇಲ್ಲ.
ಬೆಳಗ್ಗೆ ಎದ್ದೇಳು ಅಂದ್ರೆ ಎದ್ದೇಳ್ಬೇಕಾ? ದಿನ ಇವಾಗ ಹಾಲಿಡೇಸ್ ಇರೋದ್ರಿಂದ ಲೇಟಾಗಿ ಎದ್ದೇಳೋದ್ ರೂಢಿ ಮಾಡ್ಕೊಂಡಿದ್ದಾನೆ. ಇನ್ನೇನ್ ಸ್ಕೂಲ್ ಶುರು ಆಗುತ್ತೆ, ಇನ್ನೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಇದೆ ಹಾಲಿಡೇಸು, ಸ್ಕೂಲ್ ಶುರು ಆಗುತ್ತೆ. ಆಗೇನ್ ಮಾಡ್ತಾನೋ ಗೊತ್ತಿಲ್ಲ. ಎದ್ದೇಳ್ತಾನೆ ಇಲ್ಲ. ಅದಾದ್ಮೇಲೆ ಹೇಳಿದ್ಮೇಲೆ ನಾವು ಏ ಹೋಟೆಲ್ಗೆ ಹೋಗಲ್ವಾ ಅಂತ ಹೇಳಿದ್ಮೇಲೆ ಎದ್ದಿದ್ದಾನೆ. ಎದ್ದು ರೆಡಿ ಆಗಿದ್ದಾನೆ, ಹೊರಟಿದೀವಿ. ಟೈಮು ಕೂಡ ಲೇಟ್ ಆಯ್ತಾ ಅಂತ ಅನ್ನಿಸ್ತಿದೆ ನನಗೆ. ಇನ್ನೂ ಸ್ವಲ್ಪ ಅರ್ಲಿಯಾಗೆ ಹೋಗ್ಬೇಕಾಗಿತ್ತು.
ಅಮ್ಮ, ನಿನ್ನೆ ರಾತ್ರಿ ನನಗೂ ಅಷ್ಟೊತ್ತೇನು ನಿದ್ದೆನೆ ಬರಲ್ಲ.
ಹಾ, ನಿದ್ದೆನೆ ನೀನು ನಿನ್ನೆ ಬೆಳಗ್ಗೆ ಲೇಟಾಗಿ ಎದ್ಬಿಟ್ಟು ರಾತ್ರಿ ಬೇಗ ಮಲ್ಕೋಬೇಕಂದ್ರೆ ಹೆಂಗಾಗುತ್ತಪ್ಪು ಅಲ್ವಾ?
ಹ್ಮ್ ಇವತ್ತು ಎಷ್ಟು?
ಇವತ್ತು ಬೇಗ ಎದ್ದಿದ್ಯಾ, ರಾತ್ರಿ ಬೇಗ ನಿದ್ದೆ ಬರುತ್ತೆ ಅಲ್ವಾ?
ಹಾ. ಹ್ಮ್.
ಹೌದು,
ಬೇಗ ಒಂದಿನ ಟ್ರೈ ಮಾಡಿದ್ರೆ ದಿನಾ ಬೇಗ ಎದ್ದೇಳ್ತೀನಿ.
ಬೇಗ ಎದ್ದೇಳ್ಬೋದು ಅಲ್ವಾ?
ಹ್ಮ್.
ಆ್ಯಕ್ಚುಲಿ ಸಂಡೇಸು ಬೇಗ ಎದ್ದೇಳಕ್ಕೆ ಆಗ್ತಿಲ್ಲ. ಲಾಸ್ಟ್ ವೀಕು ಫಂಕ್ಷನಿಗೆ ಹೋಗ್ಬೇಕಂತ ಎದ್ದಿದ್ದು, ಅದ್ರ ಬಿಫೋರ್ ಎಲ್ಲ ನಾವು ಬೇಗನೆ ಎದ್ದೇಳ್ತಾನೆ ಇಲ್ಲ ಸಂಡೇಸು. ಹಾಗಾಗಿ ಏನೇನೋ ಪ್ಲ್ಯಾನ್ ಮಾಡಿರ್ತೀವಿ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ. ಲೇಟಾಗಿ ಎದ್ದು ಎಲ್ಲ ಫ್ಲಾಪ್ ಆಗಿಬಿಟ್ಟಿರುತ್ತೆ ಅಲ್ವಾ?
ಹೌದು.
ಬನ್ನಿ ಹೋಟೆಲ್ಗೆ ಹೋಗಿ ಸಿಗ್ತೀನಿ. ಬ್ರೇಕ್ಫಾಸ್ಟ್ ಎಲ್ಲ ಹೇಗಿದೆ, ಏನೆಲ್ಲ ಐಟಮ್ಸ್ ಇದೆ ಅನ್ನೋದನ್ನು ನೀವು ಕೂಡ ನೋಡ್ತಾ ಹೋಗ್ಬೋದು. ಕೊಪ್ಪಳಲ್ಲಿ ನೋಡ್ತಾ ಇದ್ದೀರಾ ಎಲ್ಲ ಕಡೆ ಇವತ್ತು ಸಂಡೇ ಆಗಿರೋದ್ರಿಂದ ಗುಡ್ಡೆ ಮಾಂಸ, ಮಟನನ್ನು ಗುಡ್ಡೆ ಇಟ್ಟಿರ್ತಾರೆ ಎಲ್ಲ. ಮ ಅಂದರೆ ಗುಡ್ಡೆ ಮಟನ್ ತಗೊಳ್ಳೋದ್ರಲ್ಲಿ ಏನು ಬೆನಿಫಿಟ್ ಅಂದರೆ ಮಟನ್ದು ಎಲ್ಲ ಪಾರ್ಟ್ಸ್ ಕೂಡ ಇರುತ್ತೆ ಅದರಲ್ಲಿ. ಅದಕ್ಕೋಸ್ಕರ ಇಲ್ಲಿಯವ್ರು ಸ್ವಲ್ಪ ಲೈಕ್ ಮಾಡ್ತಾರೆ. ನನಗೇನಷ್ಟು ಇಷ್ಟ ಆಗಲ್ಲ. ನನಗೆ ನಾವು ಶಾಪಲ್ಲಿ ಹೋಗಿ ಕಟ್ ಮಾಡಿಸ್ಕೊಂಡು ತೊಗೊಂಡು ಬರ್ತೀವಲ್ಲ, ಅದೇ ಇಷ್ಟ ಆಗೋದು.
ನಾವು ಬ್ರೇಕ್ಫಾಸ್ಟಿಗೆ ಅಂತ ಯುವರಾಜ್ ಲೀ ಲಾಯಲ್ ಹೋಟೆಲಿಗೆ ಬಂದಿದ್ದೀವಿ. ಹೋಟೆಲ್ ಇರೋದು ನಜರ್ಬಾದಲ್ಲಿ. ಹಳೆಯ ಯುವರಾಜ್ ಸಿಲ್ಕ್ ಹೌಸ್ ಇತ್ತಲ್ಲ, ಅದ್ರ ಹಿಂಭಾಗದಲ್ಲೇ ಕಾಣಿಸುತ್ತೆ. ಲೊಕೇಶನ್ ಹಾಕೊಂಡು ಕೂಡ ನೀವು ಹೋಗ್ಬೋದು. ಯುವರಾಜ್ ಲೀ ಲಾಯಲ್ ಹೋಟೆಲ್ ತ್ರೀ ಸ್ಟಾರ್ ಹೋಟೆಲ್ ಆಗಿರುತ್ತೆ. ಇಲ್ಲಿ ನಿಮಗೆ ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಮೂರು ಕೂಡ ಸಿಗುತ್ತೆ. ಹೋಟೆಲ್ ನೋಡ್ತಾ ಇದ್ದೀರಾ ಹೇಗೆಲ್ಲ ಇದೆ ಅಂತ. ಒಳಗಡೆ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಡೈನಿಂಗ್ ಏರಿಯಾನ. ನಾವು ಬ್ರೇಕ್ಫಾಸ್ಟ್ಗೆ ಇಲ್ಲಿಗೆ ಯಾಕೆ ಬಂದಿದ್ದೀವಿ ಅಂತ ಅಂದ್ರೆ, ಇಲ್ಲಿ ಅನ್ಲಿಮಿಟೆಡ್ ಆಗಿ ಬೊಫೆಟ್ ಬ್ರೇಕ್ಫಾಸ್ಟ್ ಅನ್ನ ಮಾಡ್ಬೋದು. ಕೇವಲ ನೂರ ಇಪ್ಪತ್ತೈದು ರೂಪಾಯಿಗೆ ನೀವು ಬೊಫೆಟ್ ಅಲ್ಲಿ ಹಾಗೇನೆ ಅನ್ಲಿಮಿಟೆಡ್ ಆಗಿ ಬ್ರೇಕ್ಫಾಸ್ಟ್ ಅನ್ನ ಸಿಕ್ಸ್ಟೀನ್ ವೆರೈಟೀಸ್ ಆಫ್ ಫುಡ್ ಅನ್ನ ಟೇಸ್ಟ್ ಮಾಡ್ಬೋದು. ನಾವು ಹೋಟೆಲ್ ಎಂಟ್ರ್ ಆಗ್ತಾ ಇದ್ದಂಗೆ ತುಂಬಾನೇ ಚೆನ್ನಾಗಿದೆ ಆಂಬಿಯನ್ಸ್. ಹಾಗೇನೆ ಹೊರಗಡೆನೆ ನಾವು ಟೋಕನ್ ಅನ್ನ ತಗೊಂಡು ಒಳಗಡೆ ಎಂಟ್ರ್ ಆಗ್ಬೇಕು. ಎಂಟ್ರ್ ಆಗ್ತಾ ಇದ್ದಂಗೆ ಬೊಫೆ ಇರುತ್ತೆ. ನಾವು ಏನು ನಮಗೆ ಯಾವ ಟಿಫನ್ ಬೇಕು ನಾವೇನೆ ಸರ್ವ್ ಮಾಡ್ಕೊಂಡು ಟೇಸ್ಟ್ ಮಾಡಿ ಟಿಫನನ್ನು ಎಂಜಾಯ್ ಮಾಡ್ಬೋದು.
ಟೇಸ್ಟ್
ನಾವು ಹೋದಾಗ almost nine forty five ten time ಆಗಿತ್ತು. ಸ್ವಲ್ಪ ಕ್ರೌಡ್ ಕಮ್ಮಿ ಆಗಿದ್ರು. ಇಲ್ಲಿ ಟಿಫನ್ ಮಾಡಬೇಕು ಅಂತ ತುಂಬಾ ಜನ ಬರ್ತಾರೆ. ಹಾಗೆ ವಿಸಿಟರ್ಸು ಕೂಡ ಇಲ್ಲಿ ಟಿಫನ್ಗೆ ಪ್ರಿಫರ್ ಮಾಡ್ತಾರೆ. ಆಲ್ಮೋಸ್ಟ್ ನನಗೆ ಗೊತ್ತಿರೋ ಹಾಗೆ ಮೈಸೂರಿನಲ್ಲಿ ಬ್ರೇಕ್ಫಾಸ್ಟ್ ಬೊಫೆಟ್ ಹಾಗೆ ಅನ್ಲಿಮಿಟೆಡ್ ಬ್ರೇಕ್ಫಾಸ್ಟು ಇಲ್ಲೇ ಮೊದಲನೇ ಬಾರಿಗೆ ಅಂತ ನಾನು ಅನ್ಕೊಂಡಿದ್ದೀನಿ. ಲಂಚಲ್ಲಿ ಡಿನ್ನರಲ್ಲಿ ಬೊಫೆಟ್ ಸಿಗುತ್ತೆ, ಅನ್ಲಿಮಿಟೆಡ್ ಫುಡ್ ಸಿಗುತ್ತೆ. ಆದ್ರೆ ಬ್ರೇಕ್ಫಾಸ್ಟ್ ಅಲ್ಲಿ ಸಿಗ್ತಾ ಇರೋದು ಇದೇ ಮೊದಲಿಗೆ ಅಂತಾನೆ ಹೇಳ್ಬೋದು.
ಇದೇ.
ತುಂಬಾನೇ ಚೆನ್ನಾಗಿರುತ್ತೆ. ಇಡ್ಲಿ, ದೋಸೆ, ಪೂರಿ, ಎರಡು ತರದ ಚಟ್ನಿ, ಸಾಗು, ಸಾಂಬಾರ್, ಉದ್ದಿನ ವಡೆ, ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು, ಬಾತು, ಹಾಗೆ ಎರಡು ತರದ sweet, tea, coffee, fruit juice ಕೂಡ ಸಿಗುತ್ತೆ. ಹಾಗೇನೆ ಇಡ್ಲಿ, ದೋಸೆ, ಪೂರಿ, ವಡೆನ ಬಿಸಿಯಾಗಿ ಖಾಲಿ ಆದಂಗೆ ಮಾಡಿ ತಂದು ಹಾಕ್ತಾ ಇರ್ತಾರೆ. ತುಂಬ ಬಿಸಿ ಬಿಸಿಯಾಗಿರುತ್ತೆ ಎಲ್ಲ ಫುಡ್ಡು. ಹಾಗೆ ಎಲ್ಲ ಫುಡ್ ಕೂಡ ತುಂಬಾನೇ ಟೇಸ್ಟಿಯಾಗಿ ತುಂಬ ರುಚಿ ರುಚಿಯಾಗಿ ಇತ್ತು ಅಂತಾನೆ ಹೇಳ್ಬೋದು. ಇಡ್ಲಿ ಸಾಂಬಾರು, ಸಾಂಬಾರ್ ವೈಸ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಇಡ್ಲಿ ಸಾಂಬಾರ್ ಟೇಸ್ಟ್ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಸೆಟ್ ದೋಸೆ, ದೋಸೆಗೆ ಎರಡು ರೀತಿಯಾದ ಚಟ್ನಿಯನ್ನ ಮಾಡಿರ್ತಾರೆ. ನಾನು ಸೆಟ್ ದೋಸೆ ತಿನ್ನೋದು ತುಂಬಾನೇ ಕಮ್ಮಿ. ಸೆಟ್ ದೋಸೆನ ತಗೊಂಡೆ ಒಂದೇ ಒಂದು ತುಂಬಾನೇ ಟೇಸ್ಟಾಗಿ ಮಾಡಿದ್ರು. ಚಟ್ನಿ ಕೂಡ ತುಂಬ ಟೇಸ್ಟಾಗಿತ್ತು. ಹಾಗೆ ಉದ್ದಿನವಡೆ ಕೂಡ ಸೈಜಲ್ಲಿ ಚಿಕ್ಕದಿರುತ್ತೆ, ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ. ಪೂರಿ, ಸಾಗು, ಶಾವಿಗೆ ಉಪ್ಪಿಟ್ಟು, ಉಪ್ಪಿಟ್ಟು ಬಾತ್ ಕೂಡ ಟೇಸ್ಟಲ್ಲಿ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಡೈನಿಂಗ್ ಏರಿಯಾದಲ್ಲಿ ಜನ ಜಾಸ್ತಿ ಇದ್ದರೂ ಕೂಡ ನಮಗೆ ಜಾಗ ಸಿಗುತ್ತೆ. ಹಾಗೆಯೇ ಸ್ಟಾಫ್ ಕೂಡ ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ. ಬೇಗ ಬೇಗ ಟೇಬಲ್ನ ಕ್ಲೀನ್ ಮಾಡ್ಕೋತಾ ಇರ್ತಾರೆ. ಹಾಗೆ ಎರಡು ಥರ ಸ್ವೀಟ್ ಇರುತ್ತೆ. ನಾವು ಹೋಗಿದ್ದ ದಿನ ಶಾವಿಗೆ ಪಾಯಸ ಹಾಗೆ ಸಜ್ಜಿಗೆಯನ್ನ ಮಾಡಿದ್ರು. ಎರಡೂ ಕೂಡ ತುಂಬಾನೇ ಟೇಸ್ಟಿಯಾಗಿತ್ತು. ನಾವು ಫುಡ್ ಟೇಸ್ಟ್ ಮಾಡಿನೇ ಹೊಟ್ಟೆ ತುಂಬ್ದಂಗಾಗಿತ್ತು. ಸ್ವೀಟು ತೊಗೊಂಡಿರ್ಲಿಲ್ಲ. ಲಾಸ್ಟಲ್ಲಿ ಹಸ್ಬೆಂಡ್ ಸ್ವೀಟ್ ಹಾಕೊಂಡು ಬಂದರು. ಹಾಗೇನೆ ಟೀ ಕಾಫಿ ಇರುತ್ತೆ. ಟೀ ಬೇಕಿದ್ದವರು ಟೀ, ಕಾಫಿ ಬೇಕಿದ್ದವರು ಕಾಫಿನ ತೊಗೋಬೋದು. ಅದಲ್ಲದೆ ನಾನು ವಾಟರ್ಮೆಲನ್ ಜ್ಯೂಸನ್ನು ಕುಡಿದ್ವಿ. ಅವಾಗ ನನಗನ್ಸಿದ್ದು, ಯಾವಾಗಲೂ ನಾವು ಟಿಫನ್ ಆದಮೇಲೆ ಟೀ ಕಾಫಿನೇ ಯಾಕೆ ಕುಡಿಬೇಕು, ವಾಟರ್ಮೆಲನ್ ಜ್ಯೂಸ್ ಕುಡಿದಾಗ ಆರಾಮ್ ಅನಿಸ್ತು, ತುಂಬ ಚೆನ್ನಾಗಿ ಅನ್ನಿಸ್ತು. ಮುಂದೆ ಕೂಡ ನಾವು ಹೀಗೆ ಮಾಡ್ಬೋದು. ಟಿಫನ್ ಆದಮೇಲೆ ಟೀ ಕಾಫಿ ಕುಡಿಯೋದ್ರ ಬದಲು ಜ್ಯೂಸೇ ಕುಡಿದ್ರೆ ತುಂಬಾ ಒಳ್ಳೆಯದು ಅಂತ ಅನ್ನಿಸ್ತು.
ಬ್ರೇಕ್ಫಾಸ್ಟ್ ತುಂಬಾ ಚೆನ್ನಾಗಿತ್ತು. ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡು ಈಗ ಹೊರಗಡೆ ಬಂದಿದ್ದೀವಿ. ಇಲ್ಲಿ ವೆಯ್ಟಿಂಗ್ ಏರಿಯಾ, ರಿಸೆಪ್ಷನ್ ಏರಿಯಾ ಅಂತ ಹೇಳ್ತೀವಲ್ಲ, ಇಲ್ಲಿ ಸೀಟಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ವೆಯ್ಟಿಂಗ್ ಇದ್ರೂ ಕೂಡ ನಾವು ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ಬೋದು. ಸ್ಪೆಷಲ್ ಸೋಫಾ ಎಲ್ಲ ಹಾಕಿದ್ರು, ಅಲ್ಲೆಲ್ಲ ಕೂತ್ಕೊಂಡು ಫೋಟೋಸು ವಿಡಿಯೋಸ್ ಎಲ್ಲ ಮಾಡ್ಕೋತಾ ಇದ್ರು. ನಾವು ಒಂದೆರಡು ಮೂರು ಫೋಟೋಸನ್ನು ತೆಕ್ಕೊಂಡ್ವಿ. ನಾವು ಅಲ್ಲಿಂದ ಯುವರಾಜ್ ಸಿಲ್ಕ್ ಹೌಸಿಗೆ ಬರ್ತಾ ಇದೀವಿ. ಇಷ್ಟು ಹತ್ರ ಬಂದಿದೀವಲ್ಲ, ಒಂದ್ಸಲಿ ಹೋಗ್ ಬರೋಣ ಯುವರಾಜ್ ಸಿಲ್ಕ್ ಹೌಸಿಗೆ ಅಂತ ಬಂದಿದೀವಿ. ತುಂಬಾ ದಿನ ಆಗಿತ್ತು, ಹಸ್ಬೆಂಡ್ ಕೂಡ ಫ್ರೀ ಆಗಿದ್ರಲ್ಲ, ಹಾಗಾಗಿ ಒಂದ್ಸಲಿ ಹೋಗ್ ಬರೋಣ, ಏನೆಲ್ಲ ಇದೆ ನೋಡ್ಕೊಂಡ್ ಬರೋಣ ಅಂತ ಬಂದ್ವಿ. ನಾವು ಬಂದಾಗ ಟೆನ್ ತರ್ಟಿ ಆಗಿತ್ತು, ಇನ್ನೂ ಓಪನ್ ಆಗಿರಲಿಲ್ಲ. ಟೆನ್ ತರ್ಟಿಗೆ ಅಂತೆ ಓಪನ್ನು. ಒಂದು ಫೈವ್ ಟೆನ್ ಮಿನಿಟ್ಸು ಹಿಂದೆ ಮುಂದೆ ಆಗುತ್ತೆ. ನಾವು ಹೋದ್ವಿ, ಒಂದು ಐದು ನಿಮಿಷ ವೆಯ್ಟ್ ಮಾಡಿದ್ವಿ. ಓಪನ್ ಮಾಡಿ ನಾವೇ ಫಸ್ಟ್ ಕಸ್ಟಮರ್ ಅಂತಲೇ ಹೇಳ್ಬೋದು. ನಾವು ಇನ್ನೊಂದು ಎರಡು ಮೂರು ಫ್ಯಾಮಿಲಿ ಇತ್ತು, ನಾವೇ ಸ್ಟಾರ್ಟಿಂಗ್ ಕಸ್ಟಮರ್ ಅಂತಲೇ ಹೇಳ್ಬೋದು. ನೋಡಿ, ಓಪನ್ ಆಗಿದೆ ಈಗ ತಾನೇ. ನನಗೆ ಸ್ವಲ್ಪ ಜೀನ್ಸಿಗೆ ವೆಸ್ಟರ್ನ್ ಟಾಪ್ಸ್ ಬೇಕಾಗಿತ್ತು, ಹಾಗೆ ಅದನ್ನೇ ನೋಡೋಣ ಅಂತ ಬಂದಿದ್ದೀನಿ. ನೋಡ್ತಾ ಹೋಗ್ಬೋದು. ಇಲ್ಲಿ ನಾನು ನೋಡ್ತಾ ಇರೋದೆಲ್ಲ ಪ್ಲಸ್ ಸೈಜಿಂದು ನಿಮಗೆ double X L, triple X L, four five X ಎಲ್ವರೆಗೂ western tops, ಜೀನ್ಸಿಗೆ ಬೇಕಾಗಿರೋ ವೆಸ್ಟರ್ನ್ ಟಾಪ್ಸ್ಗಳು ಸಿಗುತ್ತೆ. ತುಂಬ ಜನ ಕೇಳ್ತಾ ಇರ್ತೀರಾ ನಮಗೆ three X L, four X L, five X L ಸೈಜಿಂದು western tops ಎಲ್ಲ ಸಿಗೋದು ತುಂಬಾ ಕಷ್ಟ ಅಂತ. ಹಾಗೆ ಆನ್ಲೈನಲ್ಲಿ ಸರ್ಚ್ ಮಾಡಿದರೂ ಕೂಡ ನಮಗೆ ಕಮ್ಮಿ ಪ್ರೈಸಲ್ಲಂತೂ ಸಿಗೋದಿಲ್ಲ, ಹೈ ಪ್ರೈಸ್ ಇರುತ್ತೆ. ಮತ್ತು ತುಂಬ ಶಾಪ್ಗಳಲ್ಲಿ ನಿಮಗೆ ಸಿಗೋದೇ ಇಲ್ಲ. ಲಾಸ್ಟು ಡಬಲ್ ಎಕ್ಸ್ ಎಲ್ಲು, ಅದು ಕೆಲವೊಂದು ಶಾಪ್ಗಳಲ್ಲಿ ಎಕ್ಸೆಲ್ನ ಡಬಲ್ ಎಕ್ಸೆಲ್ ಸೈಜ್ ಮಾಡಿಬಿಟ್ಟಿರ್ತಾರೆ. ಯುವರಾಜ್ ಸಿಲ್ಕ್ ಹೌಸಲ್ಲಿ ಪ್ಲಸ್ ಸೈಜಿಂದು ಕುರ್ತೀಸು, ಸೆಟ್ ಡ್ರೆಸ್ಗಳು, ಹಾಗೆ ವೆಸ್ಟರ್ನ್ ಟಾಪ್ಸ್ಗಳು ತುಂಬಾನೇ ಕಲೆಕ್ಷನ್ಸ್ ಇದೆ ಅಂತಾನೆ ಹೇಳ್ಬೋದು. ಹಾಗೆ ವೆಸ್ಟರ್ನ್ ಟಾಪ್ಸಲ್ಲಿ ತುಂಬಾನೇ ಡಿಸೈನ್ಸು, ಕಲೆಕ್ಷನ್ಸು, ಕಲರ್ಸು ಎಲ್ಲ ಸಿಗುತ್ತೆ ನಿಮಗೆ. ನನಗೆ ಕನ್ಫ್ಯೂಸ್ ಆಗ್ತಾ ಇತ್ತು ಯಾವುದನ್ನು ತಗೊಳ್ಳೋದು ಯಾವುದನ್ನ ಬಿಡೋದು ಅಂತ. ನಾನು ಕೂಡ ಎರಡು ಟಾಪನ್ನು ತಗೊಂಡೆ, ತ್ರೀ ಸಿಕ್ಸ್ಟಿ ರುಪೀಸ್ ಒನ್ ಟಾಪಿಗೆ. ನಾವು ನೋಡಿದ ಎಲ್ಲ ಟಾಪ್ ಕೂಡ ತ್ರೀ ಸಿಕ್ಸ್ಟಿ ರುಪೀಸೇ ಇತ್ತು. ಕಲರ್ಸು, ಡಿಸೈನ್ಸು, ಕ್ಲಾತ್ದು ಮೆಟೀರಿಯಲ್ ಅಷ್ಟೇ ಚೇಂಜ್ ಇರುತ್ತೆ. ಹಾಗೇನೆ ಸ್ಟೈಲಿಶ್ ಟಾಪ್ಗಳು ಅಂತಾನೆ ಹೇಳ್ಬೋದು.
ಹಾಯ್ ಎಲ್ರಿಗೂ, welcome back. ನಾವು ಈಗ ಒಂದು ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ. ಈಗ ನೈನ್ ಫಿಫ್ಟೀನ್ ಆಗಿದೆ ಟೈಮು. ಬೆಳಗ್ಗೆ ಟಿಫನ್ನಿಗೆ ಯುವರಾಜ್ ಲೀ ರಾಯಲ್ ಹೋಟೆಲಿಗೆ ಹೋಗಿದ್ವಿ, ನೋಡಿರ್ತೀರಾ. ಅದಾದ್ಮೇಲೆ ಒಂದು ಬರ್ತಡೇ ಇತ್ತು, ಒನ್ ಇಯರ್ ಬರ್ತಡೇ ಪಾರ್ಟಿ ಇತ್ತು. ಅದಕ್ಕೆ ಮಧ್ಯಾಹ್ನ ಹೋಗೋಕ್ಕಾಗಿಲ್ಲ.
ರಾತ್ರಿ ನಿನ್ನೆ ರಾತ್ರಿ ಸ್ವಲ್ಪ ನಿದ್ದೆ ಬರಲಿಲ್ಲ, ಹಾಗಾಗಿ ಸರಿಯಾಗಿ ನಿದ್ದೆ ಆಗಿರಲಿಲ್ಲ. ನಾವು ಊಟ ಮುಗಿಸ್ಕೊಂಡು ಸ್ವಲ್ಪ ಅಲ್ಲೇ ಸುತ್ತಾಡಿಕೊಂಡು ಯುವರಾಜ್ ಸಿಲ್ಕ್ ಹೌಸಿಗೂ ಕೂಡ ಹೋಗಿದ್ವಿ. ಅಲ್ಲಿಂದ ಸ್ವಲ್ಪ ಕೆಲಸ ಆಯಿತು, ಸುತ್ತಾಡ್ಕೊಂಡು ಮನೆಗೆ ಹೋಗೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತು. ಹಾಗಾಗಿ ತಲೆನೋವಲ್ಲಿ ರೆಡಿಯಾಗಿ ಹೋಗೋಷ್ಟು ಪೇಷನ್ಸ್ ನನಗಿರ್ಲಿಲ್ಲ, ಹಾಗಾಗಿ ಹೋಗಿರ್ಲಿಲ್ಲ. ಈಗ ಎಲ್ಲ ಸ್ವಲ್ಪ ರಿಲ್ಯಾಕ್ಸ್ ಆಯಿತು, ಹಾಗಾಗಿ ರೆಡಿಯಾಗಿದ್ದೀನಿ. ರೆಡಿಯಾಗಿ ಈಗ ರಿಸೆಪ್ಷನ್ನಿಗೆ ಹೋಗ್ತಾ ಇದ್ದೀವಿ. ರಿಸೆಪ್ಷನ್ ಇರೋದು ಬನ್ನೂರು ರೋಡಲ್ಲಿ ಗ್ಯಾಲಕ್ಸಿ ಇದೆಯಲ್ಲ, ಅದೇ ಚೌಟ್ರಿಯಲ್ಲಿ ರಿಸೆಪ್ಷನ್ ಇರೋದು. ಹೊರಟಿದ್ದೀವಿ.
ಅಯ್ಯೋ ಅಯ್ಯೋ,
ಹಸ್ಬೆಂಡ್ ನೋಡಿ ಸಿಂಪಲ್ ಆಗಿ ರೆಡಿಯಾಗಿದ್ದಾರೆ. ಸಮು ಇಲ್ಲಿ ಸಮು ಏನನ್ನು ಇಟ್ಟಿದ್ದ ಜಾಗದಲ್ಲಿ ಇಡಕ್ ಬಿಡಲ್ಲ, ಅದಕ್ಕೆ ಬೈದೆ.
ಮಾತಾಡ್ಬಿಡು.
ಆಗ್ಲೇ ಅವನು ಮುಖ ತೋರ್ಸಲ್ಲ. ಏನು ಮಾಡೋದಕ್ಕಾಗಲ್ಲ, ಹೇಳ್ಕೊಡ್ಬೇಕು ಈಗಿಂದಾನೆ. ಎಲ್ಲಾನು ಇಟ್ಟಿದ್ದ ಜಾಗದಲ್ಲಿ ಇರಬೇಕು. ಪ್ರತಿಯೊಂದನ್ನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹಾಕ್ತಿರ್ತಾನೆ.
ಇಟ್ಟಿದ್ದ ಜಾಗದಲ್ಲಿ ಏನಿರ್ಬೇಕು?
ಎಲ್ಲ ಐಟಮ್ಸ್
ಹಾ, ಐಟಮ್ಸ್ ಇರ್ಬೇಕಂತ ಹೇಳು.
ಐಟಮ್ಸ್ ಇರ್ಬೇಕೆಲ್ಲ. ಎಲ್ಲ ಕಳ್ದಾಕ್ಬಿಟ್ರೆ ಮತ್ತೆ ಮತ್ತೆ ತಗೊಳಕ್ಕಾಗೋದಿಲ್ಲ, ಮತ್ತೆ ಎಲ್ಲ ಹಾಕಿರ್ತಾನಂತ ಅವನಿಗೆ ನೆನಪಿರೋದಿಲ್ಲ.
ತಗೊಳೋದಕ್ಕಿಂತ ಟೈಮ್ ವೇಸ್ಟ್, ಹುಡುಕ್ಬೇಕಲ್ಲ, ಹುಡುಕ್ತಾ ಕುತ್ಕೋಬೇಕಲ್ಲ.
ಟೈಮ್ ಹುಡುಕ್ಬೇಕು. ಮತ್ತೀಗ ನಾಳೆ ಸ್ವಿಮ್ಮಿಂಗ್ ಹೋಗ್ತಾನೆ. ನಾಳೆಯಿಂದ ಸೆಕೆಂಡ್ ಬ್ಯಾಚ್ ಸ್ವಿಮ್ಮಿಂಗ್ ಹೋಗ್ತಿದ್ದಾನೆ. ಫಸ್ಟ್ ಬ್ಯಾಚಲ್ಲಿ ನಾವು ಡಿಲೇ ಮಾಡಿದ್ವಿ, ಹಾಗಾಗಿ ಸಿಕ್ಲಿಲ್ಲ. ಸೆಕೆಂಡ್ ಬ್ಯಾಚಿಗೆ ಹೋಗ್ತಿದ್ದಾನೆ, ನಾಳೆಯಿಂದ ಹೋಗ್ತಿದ್ದಾನೆ. ಈಗ ಗಾಗಲ್ಸ್ ಹ್ಯಾಟ್ ಕಳ್ದಾಕಿದ್ದಾನೆ, ಎಲ್ಲಿದೆ ಅಂತ ಗೊತ್ತಿಲ್ಲ. ಅದು ಒಂದಾಯ್ತು, ಇನ್ನೂ ಒಂದನ್ನು ಹಾಗೆ ಮಾಡಿದ್ದಾನೆ, ಕಳ್ದಾಕಿದ್ದಾನೆ. ಅದಕ್ಕೆ ಬೈಲಿಲ್ಲ, ಅವನೇ ಹುಡುಕ್ದ, ಸಿಕ್ಲಿಲ್ಲ. ಮತ್ತೆ ಮನೆಗೆ ಹೋಗಿ ಹುಡುಕಿದ್ರಾಯ್ತು ಅಂತ ಸುಮ್ಮನೆ ಆದ್ವಿ. ಇನ್ನೊಂದು ಐಟಮ್ನು ಹಂಗೆ ಮಾಡಿದಾನೆ. ಈಗ ಬೈದ್ವಿ ಇಬ್ರುವೆ, ಅದಕ್ಕೆ ಮುನ್ಸ್ಕೊಂಡಿದ್ದಾನೆ. ಮುನ್ಸ್ಕೊಂಡು ಆ ಕಡೆ ತಿರ್ಕೊಂಡು ಕೂತಿದ್ದಾನೆ. ಹೀಗೆ ಮಾಡ್ತಾನೆ ಯಾವಾಗ್ಲೂ. ಬನ್ನಿ, ರಿಸೆಪ್ಷನ್ ಹೇಗಿರುತ್ತೆ, ಹುಡುಗ ಹುಡುಗಿನ ತೋರಿಸ್ತೀನಿ. ರಿಸೆಪ್ಷನ್ ಪೇರ್ ಹೇಗಿರ್ತಾರೆ, ಊಟ ಎಲ್ಲ ಹೇಗಿರುತ್ತೆ ಅನ್ನೋದನ್ನ ನೋಡ್ಬೋದು.
ಚೌಟ್ರಿ ಇದೆಯಲ್ಲ ಇಲ್ಲಿ ರಾಜಶಂಕರ್
ರಾಜಶಂಕರ್ ರಾಜಶಂಕರ್ ಮತ್ತೆ ಇಲ್ಲಿ ಇನ್ನೊಂದೆರಡು ಚೌಟ್ರಿಗಳಿದೆ.
ಮುಂಚೆ ಇಲ್ಲಿ ಡೆಕತ್ಲಾನ್ ಇತ್ತು, ಈಗ ಅಲ್ಲಿಗೆ ಗರುಡ ಮಾಲ್ಗೆ ಶಿಫ್ಟ್ ಆಗಿದೆ.
ಡೆಕತ್ಲಾನ್ ಇತ್ತು, ಇವಾಗ <laughs> ಇಲ್ಲೆಲ್ಲ ಜನ ಇದ್ದಾರೆ.
ಮುಂದೆ ಒಂದು ಚೌಟ್ರಿ ಇದೆ, ಆಮೇಲೆ ಡಿ ಸಿ ಆಫೀಸ್ ಇದೆ ಈ ರೋಡಲ್ಲಿ.
ಹೊಸ ಡಿ ಸಿ ಆಫೀಸ್ ಇದೆ. ಎಲ್ಲ ಎಲ್ಲ ಚೌಟ್ರಿಗಳಲ್ಲೂ ಮದ್ವೆ ನಡೀತಾ ಇದೆ. ಬಸ್ಗಳಲ್ಲಿ ಜನ ಬಂದಿದ್ದಾರೆ. ಬಸ್ಗಳನ್ನೇ ನೋಡ್ಬೋದು ಎಲ್ಲ ಕಡೆ.
ಬಸ್ಗಳಲ್ಲಿ, ಕಾರ್ಗಳಲ್ಲಿ, ಸ್ಕೂಟರ್ಗಳಲ್ಲಿ
ಕಾರ್ಗಳಲ್ಲೇ ಜಾಸ್ತಿ. ಕಾರ್ ಹೆವಿ ಆಗ್ಬಿಟ್ಟಿದೆ, ಜನವೋ ಜನ ಎಲ್ಲ ಕಡೆ.
ಜನವೋ ಜನ.
ಇದು dairy road, Nandini dairy road.
Galaxy convention ಸೆಂಟರಿಗೆ ಬಂದಿದ್ದೀವಿ. ಹಸ್ಬೆಂಡ್ ಕಸ್ಟಮರ್ದು ಮದುವೆ. ನಾವು ಈ ಕನ್ವೆನ್ಷನ್ ಸೆಂಟರಿಗೆ ಬರ್ತಾ ಇರೋದು ಥರ್ಡ್ ಟೈಮ್ ಅನ್ಸುತ್ತೆ. ಹಾಗೆ ಈ ಕನ್ವೆನ್ಷನ್ ಸೆಂಟರ್ ಒಂಥರ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಬೇರೆ ಕನ್ವೆನ್ಷನ್ ಸೆಂಟರ್ಗಿಂತ ಇದು ತುಂಬಾನೇ ಚೆನ್ನಾಗಿದೆ, ಹಾಗೆ ತುಂಬಾನೇ ಸ್ಪೆಷಲ್ ಆಗಿದೆ ಅಂತಲೇ ಹೇಳ್ಬೋದು. ಡೆಕೋರೇಷನ್ ತುಂಬಾನೇ ಚೆನ್ನಾಗಿ ಮಾಡಿಸಿದ್ರು. ನಾವು ಫಂಕ್ಷನಿಗೆ ರೀಚ್ ಆದಾಗ ನೈನ್ ತರ್ಟಿ ಟೈಮ್ ಆಗಿತ್ತು. ಹಾಗೇನೆ ಇನ್ನೂ ಕೂಡ ಸ್ನ್ಯಾಕ್ಸ್ ಕೌಂಟರ್ಸ್ ಎಲ್ಲ ಇತ್ತು, ಹಾಗೆ ಬೊಫೆ ಕೂಡ ಇತ್ತು, ಬಾಳೆ ಎಲೆ ಊಟ ಕೂಡ ಇತ್ತು. ತುಂಬ ಚೆನ್ನಾಗಿ ಊಟ ಎಲ್ಲ ಮಾಡಿಸಿದ್ರು. ಹಾಗೆ ಡೆಕೋರೇಷನ್ ನೋಡ್ತಾ ಹೋಗಿ ನಾವು ಸ್ನ್ಯಾಕ್ಸ್ ಕೌಂಟರಿಗೆ ಹೋದ್ವಿ ಸ್ಟಾರ್ಟಿಂಗೇನೆ. ಪಾನಿಪುರಿ, ಮಸಾಲೆ ಪುರಿ, ಕಟ್ ಫ್ರೂಟ್ಸು, ಚುರ್ಮುರಿ, ಬೇಲ್ಪುರಿ, ಐಸ್ ಕ್ರೀಮು. ನಾವು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಟೇಸ್ಟ್ ಮಾಡಿ ಹುಡ್ಗ ಹುಡ್ಗಿಗೆ ವಿಶ್ ಮಾಡೋದಕ್ಕೆ ಹೋಗ್ತೀವಿ, ನೋಡ್ತಾ ಹೋಗಿ. ನಾವು ರಿಸೆಪ್ಷನ್ ಪೇರ್ಗೆ ವಿಶ್ ಮಾಡಿ ಹಾಗೆಯೇ ಊಟಕ್ಕೆ ಅಂತ ಬಂದಿದ್ದೀವಿ. ಊಟದ ಹಾಲು ತುಂಬಾ ದೊಡ್ಡದಾಗಿದ್ದರಿಂದ ಒಂದೊಂದು ಲೈನಿಗೆ ಊಟನ ಬಡಿಸ್ಕೊಂಡು ಬರ್ತಾರೆ. ಹಾಗಾಗಿ ನಾವು ವೆಯ್ಟ್ ಮಾಡ್ತಿದ್ವಲ್ವ, ಇಬ್ಬರು ಮಾತಾಡಿಕೊಂಡು, ಮೂರು ಜನ ಮಾತಾಡಿಕೊಂಡು. ಹಾಗೆ ನಂದು ಸಮ್ಮದು ಡ್ರೆಸ್ಸು ಮ್ಯಾಚಿಂಗ್ ಇದೆ, ನನಗೂ ಗೊತ್ತಿರಲಿಲ್ಲ, ಅವನಿಗೂ ಗೊತ್ತಿರಲಿಲ್ಲ. ಹಾಗೆಯೇ ಅದನ್ನೆಲ್ಲ ಹೇಳ್ಕೊಂಡು ರೇಗಿಸ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕೆ ರಾಕ್ ಪೇಪರ್ ಸೀಸರನ್ನು ಆಡಿಕೊಂಡು ಈಗ ಊಟಕ್ಕೆ ಅಂತ ಬಡಿಸ್ತಾ ಇದ್ದಾರೆ. ಮೊದಲನೇದಾಗಿ ಪಾಸ್ತಾ ಹಾಕಿ ಗೋಲಿ ಪಾಯಸನ ಮಾಡಿದ್ರು. ಹಾಗೇನೆ ಮಾವಿನಕಾಯನ್ನ ಕಟ್ ಮಾಡಿ ಮಸಾಲೆ ಹಾಕಿದ್ರು, ಹೆಸರು ಕಾಳಿಂದು ಸಲಾಡನ್ನ ಮಾಡಿದ್ರು, ಪೊಟೆಟೊ ಫ್ರೈ ಹಾಗೆ ಬೆಂಡೆಕಾಯಿ ಫ್ರೈಯನ್ನ ಮಾಡಿದ್ರು. ಹಾಗೇನೆ ಈಗ ಬಡಿಸಿದ್ರಲ್ಲ ಅದೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಕಾಯ್ದು ಹಾಲನ್ನ ತೆಕ್ಕೊಂಡು ಅದಕ್ಕೆ ಕ್ಯಾರೆಟು ಮತ್ತು ಸೌತೆಕಾಯಿನ ಹೆಚ್ಚಿ ಹಾಕಿದ್ರು, ತುಂಬಾನೇ ಟೇಸ್ಟಿಯಾಗಿ ಇತ್ತು. ಹಾಗೇನೆ ಸೆಟ್ ದೋಸೆ, ಚಟ್ನಿ, ರೋಟಿ, ಕರಿ, ಪಲಾವ್, ಅನ್ನ, ಸಾಂಬಾರ್ ಎಲ್ಲವನ್ನ ಮಾಡಿಸಿದ್ರು. ನಾವು ರೋಟಿ ಕರಿಗೆ ಎಂಡ್ ಮಾಡಿದ್ವಿ, ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಸ್ನ್ಯಾಕ್ಸ್ ಕೂಡ ತಿಂದಿದ್ವಿ. ಸೈಡ್ಸು ದೋಸೆ, ರೋಟಿ ತಿನ್ಕೊಂಡು ನಮ್ಮ ಊಟನ ಕಂಪ್ಲೀಟ್ ಮಾಡಿದ್ವಿ. ಊಟ ತುಂಬಾನೇ ಟೇಸ್ಟ್ ಆಗಿತ್ತು.
ಊಟ ಸೂಪರ್ ಆಗಿತ್ತಲ್ವಾ?
ಊಟ ಸೂಪರ್ ಆಗಿತ್ತು. ರಿಸೆಪ್ಷನ್ ಮುಗಿಸ್ಕೊಂಡು
ಅರಮನೆ ಚೆನ್ನಾಗಿದೆ ಅಲ್ವಾ?
ಇವ್ರೇನು ಮಾತಾಡಕ್ ಬಿಡಲ್ಲ ನನ್ಗೆ.
ಹ್ಮ್
ರಿಸೆಪ್ಷನ್ ಮುಗಿಸ್ಕೊಂಡು ಹೊರಡ್ತಾ ಇದೀವಿ. ಲೆವೆನ್ ತರ್ಟಿ ಆಗಿದೆ. ಚೆನ್ನಾಗ್ ಮಾಡಿದ್ರು ರಿಸೆಪ್ಷನ್. ಪೇರ್ ಕೂಡ ತುಂಬಾನೇ ಕ್ಯೂಟ್ ಆಗಿದ್ರು ಅಲ್ವಾ ರೀ? ಹುಡ್ಗ ಹುಡ್ಗಿ ಇಬ್ರು.
ನಾನು ಡ್ರೈವ್ ಮಾಡ್ತಾ ಮಾತಾಡ್ತೀನಿ, ಸ್ವಲ್ಪ ಆ ಕಡೆ ನೋಡ್ತೀನಿ, ಸ್ವಲ್ಪ ಈ ಕಡೆ ನೋಡ್ತೀನಿ.
ನೀವು ಬೇಜಾರ್ ಮಾಡ್ಕೊಬಿಡಿ.
ಕೇಳಿಸ್ಕೊಳ್ಳೋರು ಬೇಜಾರ್ ಮಾಡ್ಕೊಬೇಡಿ ದಯವಿಟ್ಟು.
ಹುಡ್ಗ ಹುಡ್ಗಿ ತುಂಬಾನೇ ಕ್ಯೂಟ್ ಆಗಿದ್ರು ಅಲ್ಲ ರೀ? ಕ್ಯೂಟ್ ಪೇರು, ಚೆನ್ನಾಗಿದ್ರು, ಜೋಡಿ ಸೂಪರು.
ಜೋಡಿ ಜೋಡಿ ಸೂಪರು.
ಹಾಗೇನೆ ಜನ ಕೂಡ ಕಮ್ಮಿ ಆಗಿದ್ರು. ಬೊಫೆ ಸಿಸ್ಟಮ್ ಊಟ ಕೂಡ ಇತ್ತು. ಹಾಗೇನೆ ಏನಂತಾರೆ ಅದು, ಬಾಳೆ ಎಲೆ ಊಟ ಕೂಡ ಇತ್ತು. ನಾವು ಫಸ್ಟು ಯಾವ ಸಲಿಗೂ ಯಾವ ಮದ್ವೆಗೂ ನಾವು ಸ್ನ್ಯಾಕ್ಸಿಗೆ ಹೋಗ್ತಾನೆ ಇರ್ಲಿಲ್ಲ.
ಏನು ಊಟ? ಬಾಳೆ ಎಲೆ, ಬಾಳೆ ಎಲೆ ಊಟ ಇತ್ತು, ಎಲೆ ಅಡಿಕೆ ಇತ್ತು.
ಬಾಳೆ ಎಲೆ ಊಟ ಸ್ನ್ಯಾಕ್ಸಿಗೆ ನಾವು ಹೋಗ್ತಾನೆ ಇರ್ಲಿಲ್ಲ. ಇವತ್ತು ಸ್ನ್ಯಾಕ್ಸ್ ಕೂಡ ಇತ್ತು. ನಾವು ಹೋಗಿದ್ದ ಟೈಮ್ಗೆ ನೈನ್ ತರ್ಟಿ ಆಗಿತ್ತು ಅನ್ಸುತ್ತೆ ನಾವು ಹೋದಾಗ. ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ವಿ, ಪಾನಿಪುರಿ, ಮಸಾಲೆ ಪುರಿ ನೋಡಿದೀರಾ?
ಒಂದೇ ಒಂದು ತಪ್ಪು ಮಾಡಿದ್ವಿ, ಬೇಜಾರ್ ಮಾಡ್ಕೊಬೇಡಿ, ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ ನೀಟಾಗೆ. ನಾನು ಸಮ್ಮಗೋಸ್ಕರ ಐಸ್ ಕ್ರೀಮ್ ತಿಂದ್ಬಿಟ್ಟು ಊಟ ಮಾಡಿದ್ದೀನಿ ಇವತ್ತು.
ಅಯ್ಯಯ್ಯೋ, ಐಸ್ ಕ್ರೀಮು ಫಸ್ಟೇ ತಿಂದು ಆಮೇಲೆ ಊಟ ಮಾಡಿದೀವಿ. ಸ್ನ್ಯಾಕ್ಸ್ ಎಲ್ಲ ತಿಂದಿದ್ವಲ್ಲ, ಊಟ ಸ್ವಲ್ಪ ಕಮ್ಮಿ ಸೇರಿದ್ದು. ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಊಟ ಇಷ್ಟೊತ್ತು ಲಾಸ್ಟ್ ಪಂಕ್ತಿ, ನಾವೇ ಲಾಸ್ಟ್ ಅನ್ಸುತ್ತೆ. ಆದ್ರೂ ಕೂಡ ಊಟ ಇತ್ತು. ಊಟ ತುಂಬಾನೇ ಚೆನ್ನಾಗಿತ್ತು. ನೋಡಿದಿರ ಊಟ ಹೇಗೆಲ್ಲ ಇತ್ತು ಅಂತ. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಫೋಟೋ ಶೂಟ್ ಫೋಟೋ ಎಲ್ಲ ತೆಕ್ಕೊಂಡು ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಹೊರಟಿದೀವಿ. ಲೆವೆನ್ ತರ್ಟಿ
ವಾಪಸ್ ಹೋಗ್ತಾ ಇದೀವಿ ಈಗ, ಲೆವೆನ್ ತರ್ಟಿ ಆಗಿದೆ ಟೈಮು.
ಲೆವೆನ್ ತರ್ಟಿ ಆದ್ರೂ ಸಿಟಿಲಿ ಮೈಸೂರಲ್ಲಿ ತುಂಬಾನೇ ಜನ ಓಡಾಡ್ತಾರೆ. ನನಗೆ ಲೆವೆನ್ ತರ್ಟಿ ಅಂತಾನೆ ಅನ್ನಿಸ್ತಾ ಇಲ್ಲ, ಈಗ ಒಂದ್ ನೈನ್ ತರ್ಟಿ ಇರ್ಬೋದೇನೋ ಅನ್ನಿಸ್ತಾ ಇದೆ. ಅಷ್ಟು ಬಸ್ಗಳು, ಕಾರು, ಗಾಡಿಗಳು, ಜನ ಎಲ್ಲ ಓಡಾಡ್ತಿದ್ದಾರೆ. ಹಾ, ಸಮು ಆಗ್ಲೇ ಮಾತಾಡಿರ್ಲಿಲ್ಲ, ಈಗ ಮಾತಾಡ್ತಾನೆ. ಮಾತಾಡಮ್ಮ.
ಏನ್ ಮಾತಾಡ್ಲಿ?
ಅವಾಗ್ಲೇ ಯಾಕೆ ಮುನ್ಸ್ಕೊಂಡಿದ್ದೆ?
ಮಾತಾಡಪ್ಪ.
ನಾನು
ಯಾಕೆ ಮುನ್ಸ್ಕೊಂಡಿದ್ದೆ? ಮುನ್ಸ್ಕೊಂಡಿದ್ದಲ್ಲ ಆಗ್ಲೇ, ಅಮ್ಮ ಬೈದ್ಲಂತನ.
ಇಲ್ಲ. ನಾನು ಮಾಡ್ತಿಲ್ಲ.
ಫೋಟೋಸ್ ತುಂಬಾ ಚೆನ್ನಾಗಿ ತೆಗಿತಾನೆ, ಚೆನ್ನಾಗಿ ತೆಕ್ಕೊಟ್ಟಿದ್ದಾನೆ. ನಂದು, ನಮ್ಮ ಮನೆಯವ್ರದ್ದು, ಅವನ ಫೋಟೋಸ್ ನಾನು ತೆಗ್ದಿದ್ದೀನಿ, ನಮ್ಮ ಫೋಟೋಸ್ ಎಲ್ಲ ಅವ್ನು ತೆಗ್ದಿದ್ದಾನೆ. ಚೆನ್ನಾಗಿ ಫೋಟೋಸ್ ತೆಗಿತಾನೆ, ವಿಡಿಯೋಸ್ ಎಲ್ಲ ಮಾಡ್ತಾನೆ. ಯಾರಿಗಾದ್ರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಕಳಿಸ್ಕೊಡ್ತೀವಿ ಕಳಿಸ್ಕೊಡ್ತೀವಿ.
ಅಮ್ಮ,
ಪೇಮೆಂಟ್ನ ನನ್ನ ಅಕೌಂಟಿಗೆ ಹಾಕ್ಬಿಡಿ, ಅವನ್ನ ಅವನ ಕೈಲಿ ವರ್ಕ್ ಮಾಡಿಸ್ಕೊಳ್ಳಿ.
ಅದು ನೀನೇ ಕಟ್ ಮಾಡ್ತೀನಿ, ನಂಗೆ ಒಂದ್ ಪಾಯ ಕೊಡಲ್ಲ ಅದರಲ್ಲಿ.
ಅದು ನೀನೇ ಖರ್ಚು ಮಾಡ್ತೀಯ, ಅದಕ್ಕೆ ಒಂದು ಪಾಲು ಕೊಡಲ್ಲ ನೀನು.
ಹಂಗಾರೆ ಕೊಟ್ರೆ ಹೋಗ್ತೀಯಾ? ಹೋಗ್ ಕೊಟ್ರೆ ಬರ್ತಾನಂತೆ. ಅವನ ಅಕೌಂಟಿಗೆ ಪೇಮೆಂಟ್ ಮಾಡಿದ್ರೆ
ಹ್ಞೂ ಹ್ಞೂ ಹ್ಞೂ
ನನ್ನ ಹತ್ರ ಸರಿಯಾಗಿ ಅಕೌಂಟ್ ಇದೆಯಾ ಅಂತಾನೆ ನಂಗೆ ಗೊತ್ತಿಲ್ಲ.
ಬರ್ತಾನೆ ಫೋಟೋಸ್ ತೆಗಿಯಕ್ಕೆ. ಇದೆ
ನಂದಿದೆ ಕಣ ಅಕೌಂಟು, ನಾನು ಕೊಡ್ತೀನಿ.
ಪಪ್ಪನ್ ಕೊಡುತ್ತಂತೆ.
ಕ್ಯಾಶ್ ಕೊಡು.
ಹಾಂ, ನಾನು ನೀನು ಕ್ಯಾಶ್ ಕೊಡ್ತೀನಿ.
ಓ ನೋಡಿ, ಡೀಲ್ ಮಾಡ್ಕೊಂತ ಇದಾರೆ. ನೀವು ಅವ್ರಿಗೆ ಪೇಮೆಂಟ್ ಅಕೌಂಟಿಗೆ ಹಾಕಿದ್ರೆ ಅವರು ಅವ್ರ ಪಪ್ಪನ ಅಕೌಂಟಿಗೆ ಹಾಕೊಟ್ರೆ ಅವ್ರ ಪಪ್ಪನ ಹತ್ರ ಕ್ಯಾಶ್ ಇಸ್ಕೊಂತಾನಂತೆ.
ಆ
ಒಂದೇ ಒಂದು ಪ್ರಾಬ್ಲಮ್ ಇದೆ,
ಓಕೆಯಾ ಹೇಳಿ.
ಏನು
ಪಿಕಪ್ ಡ್ರಾಪು ನೀವೇ ಮಾಡ್ಬೇಕು ಕರ್ಕೊಂಡು ಹೋದವರು.
ಆ ಪಪ್ಪ ಬಿಡಕು, ಅದಕ್ಕೆ ನಾನು ಹತ್ತು ರೂಪಾಯಿ ಕೊಡ್ತೀನಿ.
ಪೇಮೆಂಟ್ ಬೇಕಾದ್ರೆ ನನ್ನ ಅಕೌಂಟ್ಗೆ ಹಾಕ್ಬಿಡಿ. ನನ್ನ ಅಕೌಂಟ್ ನಂಬರ್ ಕೊಡ್ತೀನಿ, ಮೊಬೈಲ್ ನಂಬರ್ ಕೊಡ್ತೀನಿ, I F S C code ಕೊಡ್ತೀನಿ.
ಅದಕ್ಕೆ ನನ್ನ ಹತ್ರ ಒಂದು camera ಇಲ್ವಲ್ಲ. ನಿನ್ ಫೋನ್ ಎತ್ಕೊಂಡು ಹೋಗ್ಲಾ?
ಏನು?
ನಿನ್ ಫೋನ್ ಎತ್ಕೊಂಡು ಹೋಗ್ಲಾ?
ಹಾಂ, ನಾನು ತಗೊಂಡೋಗು,
ನಿಂದಲ್ಲ ಅಮ್ಮಂದು.
ಅಮ್ಮನ ತಗೊಂಡೋಗು,
ಏ ಅವರೇ ಫೋನ್ ಕೊಡ್ತಾರೆ, ಅವರೇ ಫೋನು ಕ್ಯಾಮ್ರಾ ಎಲ್ಲ ಕೊಡ್ತಾರೆ.
ಕ್ಯಾಮ್ರಾ ಎಲ್ಲ ಕೊಡ್ತಾರೆ.
ನೀನು ಹೋಗೋದಷ್ಟೇ ಫೋಟೋಸ್ ತೆಗಿಯೋಕ್ಕೆ.
ಹ್ಞೂ, ಹೋಗ್ತಿದ್ದಂಗೆ ಐಸ್ ಕ್ರೀಮ್ ಕೇಳಬೇಡ.
ಸ್ಕೂಲ್
ಅವರೇ ಮಾಡ್ಕೋತಾರೆ ಅದನ್ನ ಕ್ಯಾಮ್ರಾ ಇದ್ರೆ.
ಅಲ್ಲ
ಹೋದ ತಕ್ಷಣ ನೀನು ಐಸ್ ಕ್ರೀಮ್ ಕೇಳಬೇಡ.
ಅಲ್ಲ ಸ್ಕೂಲ್ ಬಿಡ್ಬೇಕಾಗತ್ತೆ ಅದೆಲ್ಲ ಮಾಡ್ಬೇಕಂದ್ರೆ. ಓಕೆ ಅಂದ್ರೆ ಓಕೆ,
ಹ್ಞೂ,
ಹಂಗಂದ್ರೆ ಬೇಡ.
ಬೇಡ. ಏ ಸ್ಕೂಲಿಗೆ ಹೋಗೋದು ಬೋರಲ್ಲಮ್ಮ. ಓಕೆ ಫೈನಲಿ ಹೋಗೋದು ಬೇಡ, ತಲೆನೋವ್ತಿತ್ತು ಅಂತ ಹೇಳ್ಕೊಂಡು ರೆಡಿ ಆಗೋದು ಬೇಡ, ಹೋಗೋದು ಬೇಡ ಅಂತ ಹೇಳ್ತಿದ್ದೆ. ಕನ್ವಿನ್ಸ್ ಮಾಡಿ ಅಪ್ಪ ಮಗ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಇಲ್ಲಾಂದರೆ ಸ್ಯಾರಿ ವೇರ್ ಮಾಡ್ತಾಯಿದ್ದೆ. ಇದು ನನ್ನ ಬರ್ಡೇ ಗೌನ್ ನೋಡಿದ್ದೀರಾ, ಅದನ್ನೇ ಹಾಕೊಂಡು ಹೋದೆ ಈಸಿಯಾಗಿ ಹೋಗ್ಬೋದು ಅಂತ. ಹಾಗಾಗಿ ಫೈನಲಿ ರಿಸೆಪ್ಷನ್ ಅಟೆಂಡ್ ಮಾಡಿದ್ವಿ. ಅವರು ಹುಡ್ಗ ಹುಡ್ಗನ ಕಡೆಯಿಂದ ನಾವು ಹೋಗಿದ್ದಿದ್ದು, ತುಂಬಾ ಖುಷಿಪಟ್ಟರು. ನಾಳೆ ಕೂಡ ಕರೆದಿದ್ದಾರೆ, ನಾಳೆ ಮಂಡೇ ಹೋಗೋಕ್ಕಾಗೋದಿಲ್ಲ. ಹೋಗ್ತೀರಾ ರೀ?
ಟ್ರೈ ಮಾಡ್ತೀನಿ.
ಟ್ರೈ ಮಾಡ್ತಾರೆ ಅವರು, ನಾನು ಬ ಹೋಗೋಕ್ಕಾಗಲ್ಲ.
ನಾನು ಚೌಟ್ರಿ ಎಲ್ ನೋಡಕ್ ಬಂದಿದ್ದಾರೆ ನನ್ನ. ನಾಳೆ ನನ್ನ ಡೆಕೋರೇಷನ್ ಮಾಡ್ತಾರೆ. ಎಲ್ಲರೂ ಬಂದು ಊಟ ಮಾಡಿಕೊಂಡು ಮನೆಗೆ ಹೋಗಿ ಮನಿಕೋತಾರೆ. Bye bye, see you, bye bye.
Super ಆಗಿತ್ತು ಸಾಂಗ್.
ಓ, ಅವೆಲ್ಲ ನೀನು.
ಅಲ್ಲ ಸ್ಪಾಟ್ ಅಲ್ಲಿ ಇವನು ಹೇಳ್ತಿದ್ದ ಸಾಂಗ್ ನ ನಾನು ವಿಡಿಯೋ ಮಾಡಿರೋದು. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ.
ಖುಷಿ ಖುಷಿಯಾಗಿರಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.